ಮಕ್ಕಳು ಬೆಳಿಬೇಕು ಕಣ್ರಯ್ಯ. ಸರ್ ನಮಸ್ತೆ ಸರ್, ನಿಮ್ ಮುಖ ನೋಡ್ಬೇಕ. ತಿರುಗ
ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ. ಈ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ, ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಬನ್ನಿ ಬನ್ನಿ, ನಿಮ್ಗೆ ಬಡವ್ರ ಮಕ್ಕಳು ಬೆಳಿಬೇಕಂಡ್ರೆ ಸಿನಿಮಾ ಸಾಂಗ್ ಶೂಟಿಂಗ್ ನಡೀತೈತೆ. ಎಲ್ರನ್ನೂ ಪರಿಚಯ ಮಾಡಿಸ್ತೀನಿ ಇಡೀ ನಮ್ಮ ತಂಡನ. ಬನ್ನಿ ಬನ್ನಿ. ನೋಡಿ, ಇವರೇ ನಮ್ಮ ಕ್ಯಾಮ್ರಾಮನ್ ಸರ್. ಸರ್ ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ. ನಮಸ್ತೆ ನಮಸ್ತೆ
ಎಲ್ಲ ಅವ್ರು ಬಿಸಿ ಇದ್ದಾರೆ, ಬನ್ನಿ. ನಮ್ಮ ಮಾಸ್ಟ್ರು ಡ್ಯಾನ್ಸ್ ಮಾಸ್ಟ್ರು ಬಹಳ ಅದ್ಭುತವಾಗಿ ಬಿಸಿ ಆಗ್ಬಿಟ್ಟವ್ರೆ.
ನಮಸ್ಕಾರ.
ಈ ಟೈಮಲ್ಲಿ ಮಾಡ್ರೆ ಹೊಡೆದ ಹಾಕ್ಬಿಡ್ತಾರೆ.
ಸೂಪರ್ ಆಗಿ ಮಾಡ್ತಾರೆ ರಿಜಿಸ್ಟರ್.
ಸೂಪರ್ ಆಗಿದೆ ಡ್ಯಾನ್ಸ್.
ಈಗ ರಿಜಿಸ್ಟರ್ ಸ್ಟಾರ್ಟ್ ಆಗುತ್ತೆ ಈಗ.
ನಮ್ಮ ಡೈರೆಕ್ಟ್ರು ಡೈರೆಕ್ಟ್ರು ನಮ್ಮ ಸಿನಿಮಾದ ಬಡವ್ರ ಮಕ್ಕಳು ಬೆಳಿಬೇಕಂದ್ರೆ ಡೈರೆಕ್ಟ್ರು. ಅಯ್ಯಯ್ಯೋ, ಅಸೋಸಿಯೇಟ್ ಡೈರೆಕ್ಟರ್ ಅವರು ಮರ್ತುಬಿಟ್ಟೆ ಕೂಡದ ಜ್ಞಾನದಲ್ಲಿ. ಬನ್ನಿ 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 ಬನ್ನಿ. ನಮ್ಮ ಪ್ರೊಡ್ಯೂಸರ್ ಸರ್ ಇವರು, ಪ್ರೊಡ್ಯೂಸರ್ ಸರ್
ನಮಸ್ತೆ. ಮೇನ್ ಶಿವ ಶಿವರೆಡ್ಡಿ ಅಂತ.
ಮಾತಾಡಿ ಸರ್, ಶಿವರೆಡ್ಡಿ ಸರ್ ಅಂತ
ಬಡವ್ರ ಮಕ್ಕಳು ಬೆಳಿಬೇಕು ಕಂಡ್ರೆ ಚಿತ್ರ ತುಂಬಾ ಅದ್ಭುತವಾಗಿ ಬಂದಿದೆ. ಇದರಲ್ಲಿ ನಾಲ್ಕು ಸಾಂಗ್ ಇದೆ. ಚಿತ್ರೀಕರಣ ಎಂಬತ್ತು ಪರ್ಸೆಂಟ್ ಎಲ್ಲ ಮುಗ್ದೋಗಿ ಮುಕ್ತಾಯ ಆಗಿದೆ. ಕರ್ನಾಟಕ ಜನತೆ ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನು ನೀವು ನೋಡಿ ಎಲ್ಲ ಆನಂದಿಸ್ರಿ. ನಿಮ್ಮ ಆಶೀರ್ವಾದ ಕರ್ನಾಟಕ ಜನತೆ ನಮ್ಮ ಮೇಲೆ ಇರ್ಬೇಕಂತೇಳಿ ನಾನು ಕೋರ್ತಾ ಇದ್ದೀನಿ.
ನಮ್ಮ ಅನ್ನದಾತರು. ನಿಜವಾಗ್ಲೂ ಅನ್ನದಾತರು ಅಂದ್ರೆ ಗೊತ್ತಲ್ಲ, ನಮ್ಮ ಬಡವ್ರ ಮಕ್ಳು ಬೆಳಿಬೇಕಂದ್ರೆ ಸಿನಿಮಾದ ನಿರ್ಮಾಪಕರು ಸರ್. ನಿಜವಾಗ್ಲೂ ಬಹಳ ಖುಷಿ ಆಯ್ತದೆ.
ಎಲ್ಲ
ಎಲ್ರೂ ಸ್ವಂತ ಮನೆ ಮಕ್ಳ ತರ ಅವರು ನೋಡ್ಕೊತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ಈ ತರ ನಿರ್ಮಾಪಕರು ಇದ್ರೆ ಇಡೀ ತಂಡ ಬೇಗ ಕೆಲಸ ಮುಗಿಸಿ ಬೇಗ ಥಿಯೇಟರ್ ಬರ್ತೀವಿ. Thank you sir.
ಎಲ್ಲ ಎಲ್ಲರಿಗೂ ನಮಸ್ಕಾರ. ಬಡವರ ಮಕ್ಕಳು ಬೆಳಿಬೇಕು. ಇಡೀ ರಾಜ್ಯದಲ್ಲಿ ಇರೋಂಥ ಎಲ್ಲ ಬಡವರ ಮಕ್ಕಳಿಗೆ ಈ ಸಿನಿಮಾನೇ ಒಂದು ಸ್ಫೂರ್ತಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಬನ್ನಿ ಇನ್ನೊಬ್ರು. ಹ್ಮ್ ಸರ್ ನಮಸ್ತೆ ಸರ್, ನಿಮ್ ಮುಖ ನೋಡ್ಬೇಕ. ತಿರುಗ ಓ ಸಾ ನೀವು ಅನ್ಕಂಡೆ ಎಣ್ಣೆ ಅಂಗಡಿ ಅಂದ್ರೆ ಆಯ್ತು ಆಯ್ತು.
ಹಾ, ಎಲ್ಲೋದ್ರು ಮುಂಡೆವ ಬರೀ ಅದೇ ಸಾಯ್ತೀರಿ.
ಹಾ ಹೇಳಿ ಸರ್, ಏನ್ ಮಾಡ್ತಾ ಇದ್ದೀರಿ?
ಆ, ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನಿ.
ಯಾಕೆ?
ಯಾಕೆ ಅಂದರೆ ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತ ನಮ್ಮ ಡೈರೆಕ್ಟರ್ ಹೇಳವ್ರೆ, ಮಾಡ್ತಾನೆ ಇದ್ದೀನಿ. ಸೊ ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅನ್ನೋ ಸಿನಿಮಾ ಅದ್ಭುತವಾಗಿ ಮೂಡ್ ಬಂದಿದೆ. ಸೊ ಲಾಸ್ಟ್ ಪೋರ್ಷನ್ ಒಂದು ಸಾಂಗ್ ಇತ್ತು, ಸಾಂಗ್ ಶೂಟು ಮೈಸೂರಲ್ಲಿ ನಡೀತಾ ಇದೆ. ಆ, ಜೊತೆಗೆ ಚಂದ್ರಣ್ಣನ ಜೊತೆ ಇದು ಎರಡನೇ ಸಿನಿಮಾ, ಮೂರನೇ ಸಿನಿಮಾ ನಾವು ಶೇರ್ ಮಾಡ್ತಾ ಇರೋದು ಸ್ಕ್ರೀನು. ತುಂಬ ಖುಷಿ ಆಗ್ತಾ ಇದೆ. ಬಡವ್ರ ಮನೆ ಮಕ್ಕಳು ಬೆಳಿಬೇಕು. ಆ್ಯಕ್ಚುಲಿ ನನಗೂ ಬಿಗ್ ಬಾಸ್ಗೆ ಹೋದಾಗ ಹಿಂಗೆ ಅಂದಿದ್ದು, ಬೆಳಿಬೇಕು ಬೆಳಿಬೇಕು ಅಂತ.
ಹೌದು,
ಸೊ ಜನಗಳ ಆಶೀರ್ವಾದ ಇದ್ದರೆ ಖಂಡಿತ ಬೆಳೆದೇ ಬೆಳಿತೀವಿ. ಸಿನಿಮಾ ರಿಲೀಸ್ ಆಗುತ್ತೆ, ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ. Thank you, all the best. ಬಡವರ ಬಡವ್ರ ಬಡವ್ರ ಮಕ್ಕಳು ಬೆಳಿಬೇಕು.
ಹಂಗೆ ಒಂದ್ಸಲ ಪ್ಯಾನ್ ಮಾಡಿ ಇಡೀ ಸೆಟ್. ನಮ್ಮ ಚೇರ್ಮನ್ರು ನಮ್ಮ ಎಲೆಕ್ಷನ್ ನಲ್ಲಿ ನಾನು ಇವ್ರನ್ನೇ ಸಿನಿಮಾದಲ್ಲಿ ಎಲೆಕ್ಷನ್ ಇರ್ತದೆ, ಅದರಲ್ಲಿ ಇವ್ರನ್ನ ನಿಲ್ಸಿ ಗೆಲ್ಸಿರ್ತೀನಿ.
ನಮಸ್ಕಾರ ಚಂದ್ರಣ್ಣ.
ಅವ್ರು ಒಂದೆರಡು ಮಾತಾಡ್ಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ.
ಆ, ನಮಸ್ಕಾರ. ಆ, ನನ್ನ ಹೆಸರು ಜಗದೀಶ್ ಕೊಪ್ಪ ಅಂತ, ಡೈರೆಕ್ಟ್ರು ಮತ್ತು ಕಲಾವಿದ. ಆ, ಈ ಪಿಕ್ಚರಲ್ಲಿ ಒಳ್ಳೆ ಒಂದು ಉತ್ತಮವಾದ ಪಾತ್ರನ ನಮ್ಮ ಮಂಜು ಕವಿಯವರು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಚಂದ್ರಪ್ರಭು ಜೊತೆ ಆಕ್ಟ್ ಮಾಡ್ತಿರೋದು ಬಹಳ ಖುಷಿ ವಿಚಾರ. ಇಂಥ ಮೇರು ನಟ ಕಲಾವಿದರ ಜೊತೆ ಅಭಿನಯ ಮಾಡೋದಿದೆಯಲ್ಲ, ತುಂಬ ಖುಷಿ ವಿಚಾರ. ಹುಟ್ಟು ಕಲಾವಿದರು ಇವರು, ನಾವು ಬರೀ ನಿರ್ದೇಶಕರಷ್ಟೇ.
ನಿಜವಾಗ್ಲೂ ದೊಡ್ಡ ಮಾತು. ಯಾಕೆಂದ್ರೆ ಇವರು ಈ ಒಂದು ಫೀಲ್ಡಲ್ಲೂ ಸೀನಿಯರು, ವಯಸ್ಸಲ್ಲೂ ಸೀನಿಯರು. ನಾವು ಇವರ ಮಕ್ಳಿದ್ದಂಗೆ, ನಾವ್ ಇವ್ರ ಮಕ್ಳಿದ್ದಂಗೆ.
ನೋಡಿ ನೋಡಿ ನಾವು ಅವ್ರು ನಾವು ಚಂದ್ರಪ್ರಭು ಅವ್ರನ್ನ ನಾವು ಹೊಗಳ್ತಾ ಇದ್ರೆ ನನಗೆ ವಯಸ್ಸಾಗಿದೆ ಅಂತ ಹೇಳ್ತಾವ್ರ ಅವರು. ಇರ್ಲಿ, ನಮ್ಮೂರವರೇ, ನಮ್ಮ ಜಿಲ್ಲೆಯವರೇ, ಬಹಳ ಖುಷಿ ವಿಚಾರ. ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಶುಭ ಹಾರೈಸ್ತೀನಿ. ಒಳ್ಳೇದಾಗ್ಲಿ, ನಮ್ಮ ನಿರ್ಮಾಪಕರಿಗೂ ಒಳ್ಳೇದಾಗ್ಲಿ, ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಧನ್ಯವಾದಗಳು.
ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ. ಮತ್ತೆ ಭೇಟಿ ಆಗೋಣ. ಈಗ ಒಂದು ಸಣ್ಣದಾಗಿ ಟೀ ಬೇರೆ ಬ್ರೇಕ್.